ಬೆಸ್ಕಾಂ ಆಸ್ತಿ ಸಾರ್ವಜನಿಕರ ಆಸ್ತಿ. ಬೆಸ್ಕಾಂ ಆಸ್ತಿ ಸಾರ್ವಜನಿಕರ ಆಸ್ತಿ. ಗ್ರಾಹಕರ ಸೇವೆ ಗ್ರಾಹಕರ ಸೇವೆ ಗ್ರಾಹಕರ ಸೇವೆ.
ಅಪಘಾತಗಳು ಸಂಭವಿಸುತ್ತವೆ. ಅದರಿಂದ ವಿದ್ಯುತ್ ಸುರಕ್ಷತೆ, ವಿದ್ಯುತ್ನಿಂದ ರಕ್ಷಣೆ ಬೆಸ್ಕಾಂನ ಆದ್ಯ ಕರ್ತವ್ಯ. ಅದರಿಂದ ವಿದ್ಯುತ್ ಬಗ್ಗೆ ಪ್ರತಿಜ್ಞೆ ಹಾಗೂ ನಿಯಮಗಳನ್ನು ಸಾರ್ವಜನಿಕರು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗಿ ಬೆಸ್ಕಾಂ ಮನವಿ ಮಾಡುತ್ತದೆ.
ಆನೇಕಲ್ ಪಟ್ಟಣದಲ್ಲಿ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಜಾಗೃತಿ ಜಾಥಾ. ಆನೇಕಲ್ ಪಟ್ಟಣದಲ್ಲಿ ಜುಲೈ ಎರಡರಂದು ಬೆಸ್ಕಾಂ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹದ ಜಾಗೃತಿ ಜಾಥಾ ಆಯೋಜಿಸಲಾಯಿತು. ಜಾಥಾವಿಗೆ ಬೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಸ್ಟ್ಯಾನ್ಲಿ ಜೋಸೆಫ್ ಚಾಲನೆ ನೀಡಿದರು. ವಿದ್ಯುತ್ ಅಪಘಾತದಿಂದ ಜೀವಹಾನಿ ತಡೆಯಲು ಪ್ರಮಾಣಿತ ಉಪಕರಣಗಳು, ಭೂಸಂಪರ್ಕ ವ್ಯವಸ್ಥೆ, ಆರ್ಸಿಡಿ, ಹೆಲ್ಮೆಟ್, ಸುರಕ್ಷತಾ ಕನ್ನಡಕ, ಪಿಪಿಇ ಮುಂತಾದ ಸುರಕ್ಷತಾ ಕ್ರಮಗಳನ್ನು ಪಾಲನೆ ಮಾಡಬೇಕೆಂದು ಅವರು ಎಚ್ಚರಿಸಿದರು. ವಿದ್ಯುತ್ ಉಪಕರಣಗಳ ಬಳಕೆಯಲ್ಲಿಯೂ ಸೂಕ್ತ ಜಾಗೃತಿ ಅಗತ್ಯವಿದೆ ಎಂದರು. ಹಳ್ಳಿಗಳು, ಪಟ್ಟಣಗಳಲ್ಲಿ ವಿದ್ಯುತ್ ಕಂಬಕ್ಕೆ ಬಟ್ಟೆಗಳನ್ನು ಒಣಹಾಕುವುದು ಹಾಗೂ ಜಾನುವಾರುಗಳನ್ನು ಕಟ್ಟಿಹಾಕದಂತೆ ತಿಳಿಸಲಾಯಿತು. ಯಾವುದೇ ಅನಾಹುತಗಳು ಕಂಡುಬಂದಲ್ಲಿ ಗ್ರಾಹಕರ ಸೇವಾ ಸಹಾಯವಾಣಿ ಒನ್ ನೈನ್ ಒನ್ ಟೂಗೆ ಹಾಗೂ ಸ್ಥಳೀಯ ಲೈನ್ಮ್ಯಾನ್ಗೆ ತಿಳಿಸುವುದಾಗಿ ಅರಿವು ಮೂಡಿಸಲಾಯಿತು. ಜಾಥಾ ಪಟ್ಟಣದ ಕೆಇಬಿ ಕಚೇರಿಯಿಂದ ಆರಂಭವಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ತಿಲಕ್ ಸರ್ಕಲ್, ರಾಘವೇಂದ್ರ ಭವನ ವೃತ್ತ, ನ್ಯಾಯಾಲಯದ ಮುಂಭಾಗ ಮೂಲಕ ಸಾಗಿತು. ಜಾಥಾದಲ್ಲಿ ಸಹಾಯಕ engineer Satish, Suresh, junior engineer Prabhu, Chandrashekhar, Muthuraju, Veeresh, Prasannakumar, Gajendra ಮತ್ತು ಲೈನ್ಮ್ಯಾನ್ಗಳು ಹಾಗೂ ಆನೇಕಲ್ ಉಪವಿಭಾಗ ಸಿಬ್ಬಂದಿ ಪಾಲ್ಗೊಂಡಿದ್ದರು.
ವಿದ್ಯುತ್ ಶಕ್ತಿಯ ಜೊತೆ ಒಡನಾಟ, ಅವೈಜ್ಞಾನಿಕ ವಿಧಾನಗಳನ್ನು ಬಳಸಿ ವಿದ್ಯುತ್ ಪಡೆಯುವುದು ಕೆಲಸಗಾರನ ಮಾನಸಿಕ ಭೌತಿಕ ಸ್ಥಿತಿ ಸುಸ್ಥಿತಿಯಲ್ಲಿ ಇರುವುದಿಲ್ಲ ಹಾಗೂ ವಿದ್ಯುತ್ ಶಕ್ತಿ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಇಲ್ಲದೆ ಇರುವುದರಿಂದ ಪ್ರತಿನಿತ್ಯ ವಿದ್ಯುತ್ ಅಪಘಾತಗಳು ಸಂಭವಿಸುತ್ತವೆ. ಅದರಿಂದ ವಿದ್ಯುತ್ ಸುರಕ್ಷತೆ, ವಿದ್ಯುತ್ನಿಂದ ರಕ್ಷಣೆ ಬೆಸ್ಕಾಂನ ಆದ್ಯ ಕರ್ತವ್ಯ. ಅದರಿಂದ ವಿದ್ಯುತ್ ಬಗ್ಗೆ ಪ್ರತಿಜ್ಞೆ ಹಾಗೂ ನಿಯಮಗಳನ್ನು ಸಾರ್ವಜನಿಕರು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗಿ ಬೆಸ್ಕಾಂ ಮನವಿ ಮಾಡುತ್ತದೆ.
ಕರೆ ಮಾಡಿ, ಕರೆ ಮಾಡಿ, ಕರೆ ಮಾಡಿ, ಕರೆ ಮಾಡಿ, ಕರೆ ಮಾಡಿ, ಗ್ರಾಹಕರ ಸೇವೆ, ಗ್ರಾಹಕರ ಸೇವೆ. ದೂರವಿರಿ.
ದೂರವಿರಿ. ಮುಟ್ಟಬೇಡಿ, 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 ಮುಟ್ಟಬೇಡಿ. ಬೆಸ್ಕಾಂ ಆಸ್ತಿ, ಬೆಸ್ಕಾಂ ಆಸ್ತಿ, ಗ್ರಾಹಕರ ಸೇವೆ, ಗ್ರಾಹಕರ ಸೇವೆ, ಗ್ರಾಹಕರ ಸೇವೆ. ಮುಟ್ಟಬೇಡಿ, ಮುಟ್ಟಬೇಡಿ, ದೂರವಿರಿ, ದೂರವಿರಿ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಧನ್ಯವಾದಗಳು, ಆ, ಎಲ್ಲ ಮಾಧ್ಯಮ ಮಿತ್ರದವರಿಗೆ ಹಾಗೂ ಪೊಲೀಸ್ ವರ್ಗದವರಿಗೆ. ನಮಗೆ ಹತ್ತು ಗಂಟೆಯಿಂದ ಈ ಇಲ್ಲಿವರೆಗೂ ನಾವು ಹೋಗಿ ಎಲ್ಲ ಬೀದಿಗಳಲ್ಲಿ ಸ್ಲೋಗನ್ ಹೇಳ್ಕೊಂಡು ಬರೋದ್ರಲ್ಲಿ ಸಹಾಯ ಮಾಡಿದ್ದಾರೆ. ಎಲ್ಲ ಟ್ರಾಫಿಕ್ ಕಂಟ್ರೋಲ್ ಮಾಡ್ಕೊಂಡು ನಮ್ಗೆ ಸೇಫಾಗಿ ಹೋಗಿ ಸೇಫಾಗಿ ಬರೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪೊಲೀಸರಿಗೆ ಧನ್ಯವಾದಗಳು ಫಸ್ಟ್ ಆಫ್ ಆಲು. ಆಮೇಲೆ ಈ ಒಂದು ಜಾಥಾ ವಿಚಾರ ಹೇಳ್ಬೇಕಂತಂದ್ರೆ, ನಾವು ಎವ್ರಿ ಮಂಡೇ ನಮ್ಮ ಆಫೀಸ್ಗಳಲ್ಲಿ ಮೀಟಿಂಗ್ ಮಾಡ್ಕೊತಿದ್ವಿ ನಮ್ಮ ಎಂಪ್ಲಾಯೀಸ್ಗಳಿಗೆ ಸೇಫ್ಟಿ ವಿಚಾರವಾಗಿ. ಈ ಒಂದು ಹಿನ್ನೆಲೆ ಯಾವುದು ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ ಪಬ್ಲಿಕಲ್ಲಿ. ಅದು ಒಂದು ತಡೆಗಟ್ಟಬೇಕಂತ ಹೇಳಿ ಸರ್ಕಾರ ಒಂದು ಒಳ್ಳೆ ಯೋಜನೆ ಮಾಡಿದೆ. ಆ, ಇಪ್ಪತ್ತಾರನೇ ತಾರೀಕು ಜೂನಿಂದ ಜುಲೈ ಎರಡನೇ ತಾರೀಕುವರೆಗೂ ಆ, ರಾಷ್ಟ್ರೀಯ ಸುರಕ್ಷತಾ ಸಪ್ತಾಹ ಅಂತ ಹೇಳಿ ಒಂದು ಆಯೋಜನೆ ಮಾಡಿದ್ದಾರೆ. ಆ ಒಂದು ಇದರಲ್ಲಿ ನಾವು ಬೆಸ್ಕಾಂ ಅವರು ಎಲ್ಲ ಕಡೆ ನಮ್ಮ ಸಬ್ ಡಿವಿಷನ್ ಲಿಮಿಟ್ಸಲ್ಲಿ ನಾವು ಜಾಥಾ ಮಾಡ್ತಾ ಇದ್ದೀವಿ. ಜಾಥಾ ಯಾವ ಥರ ಮಾಡ್ತಾ ಇದೀವಿ ಅಂತಂದರೆ, ಸ್ಲೋಗನ್ಗಳು ಹೇಳ್ಕೊಂಡು ಏನು ಮಾಡಬೇಕು, ಏನು ಮಾಡಬಾರ್ದು ಪಬ್ಲಿಕಲ್ಲಿ. ಮತ್ತು ನಾವು ಇದು ನಾವೆಲ್ಲ ಪಾಂಪ್ಲೆಟ್ಸ್ ಎಲ್ಲ ಹಂಚ್ಕೊಂಡು ಅದರೆಲ್ಲ ಇದೆ ಪಾಂಪ್ಲೆಟ್ಸ್ ಅಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತೇಳಿ. ಸೇಫ್ಟಿ ಆಗಿರೋದಕ್ಕೆ ಒಂದು ಜೀವ ಉಳಿಸಿದ್ರೆ ನಾವು ತುಂಬ ಅಮೂಲ್ಯವಾದದ್ದು. ಹಾಗಾಗಿ ನಾವು ಜಾಥಾ ಮುಖಾಂತರ ನಾವೆಲ್ಲರಿಗೂ ಏನು ಹೇಳ್ಬೇಕಂತ ಇದೀವಿ ಅಂದರೆ, ಏನೇ ಒಂದು ಪ್ರಾಬ್ಲಮ್ಗಳಾದರೆ ಲೈನ್ಗಳಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಒನ್ ನೈನ್ ಒನ್ ಟುಗೆ ಕರೆ ಮಾಡಿದ್ರೆ ಇಮಿಡಿಯೇಟ್ ನಾವು ಬಂದು ಅಟೆಂಡ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಮತ್ತೊಂದು ಈ ಒಂದು ಸೇಫ್ಟಿ ಅವೇರ್ನೆಸ್ ಎಲ್ಲರಿಗೂ ತಲುಪಲಿ ಅಂತ ನಿಮ್ಗಳಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ. ಎಲ್ಲ ಕಡೆ ಇದನ್ನು ಪ್ರಚಾರ ಮಾಡ್ಬೇಕಂತ ಬೇಡುತ್ತಾ.
ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನಮ್ಮ ಬೆಸ್ಕಾಂ ಹಳ್ಳಿಗಳಲ್ಲಿ ಈ ಆನೇಕಲ್ ಸುತ್ತಮುತ್ತ ಸುಮಾರು ಗ್ರಾಮಗಳಿದಾವೆ. ಆ ಗ್ರಾಮಗಳಲ್ಲಿ ನಮ್ಮ ವಿದ್ಯುತ್ ತಂತಿ ಕಟ್ಟಾದಾಗ ದಯವಿಟ್ಟು ನಮ್ಮ ಗ್ರಾಹಕರಿಗೆ ಆ ತಂತಿಯನ್ನು ಮುಟ್ಟದೇ ಇರೋಂಥ ಒಂದು ಸೂಚನೆ ನೀಡಬೇಕಂತ ಈ ಮೂಲಕ, ಮಾಧ್ಯಮದ ಮೂಲಕ ನಾನು ಎಲ್ಲರಿಗೂ ತಿಳಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಏನು ನಮ್ಮ ಕಂಪನಿಯ ಒನ್ ನೈನ್ ಒನ್ ಟು ಅಂತ ಒಂದು ನಂಬರ್ ಇದೆ. ಆ ಸಂದೇಶವನ್ನು ಎಲ್ಲ ಮನೆಗಳಿಗೂ ಹಾಗೂ ಎಲ್ಲ ಗ್ರಾಹಕರಿಗೂ ಹಾಗೂ ಆಗ ಎಲ್ಲ ನಮ್ಮ ರೈತ ಮಿತ್ರರಿಗೂ ಹೇಳ್ತಾ, ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ನಂಬರ್ಗಾದರೂ ಫೋನ್ ಮಾಡಿ, ಇಲ್ಲ ಹತ್ತಿರದ ಯಾವುದೇ ಇರಲಿ ಆ ಬೆಸ್ಕಾಮ್ಗೆ ಬೆಸ್ಕಾಂ ಕಚೇರಿಗೆ ಆ ವಿಷಯ ತಿಳಿಸಿದ್ರೆ ಅದನ್ನು ಪರಿಹಾರ ಮಾಡ್ತಾರೆ. ದಯವಿಟ್ಟು ಅದನ್ನು ಟ್ರಾನ್ಸ್ಫಾರ್ಮರ್ ಆಗಲಿ, ವೈರ್ ಆಗಲಿ, ಆಮೇಲೆ ಮತ್ತೆ ಏನಾದರೂ ಇದಾಗಿ ಪ್ರಾಬ್ಲಮ್ ಆಗಿದೆ, ದಯವಿಟ್ಟು ಯಾರು ಸಾರ್ವಜನಿಕರಾಗಲಿ ಮುಟ್ಟಬಾರ್ದಂತ ತಮ್ಮ ಮೂಲಕ ಹೇಳ್ಕೊಂತ ಈ ಇವತ್ತಿನ ಈ ಒಂದು ರಾಷ್ಟ್ರೀಯ ಆ, ಸುರಕ್ಷತಾ ಸಮ ಸಪ್ತಾಹ ಉದ್ದೇಶಿಸಿ ನಮ್ಮ ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಇಲಾಖೆಯವರು ಮತ್ತು ಸಾರ್ವಜನಿಕರು ತುಂಬ ನಮಗೆ ಉತ್ಸಾಹ ಕೊಟ್ಟು ಎಲ್ಲ ಕಡೆ ಕರೆಕ್ಟಾಗಿ ಏನು ತೊಂದರೆ ಇಲ್ದದ ನಾವು ಇದು ಮಾಡಿದ್ದೀವಿ. ದಯವಿಟ್ಟು ಇದೇ ರೀತಿ ಏನು ಗ್ರಾಹಕರಿಗಾಗಲಿ ನಮ್ಮ ನೌಕರರಿಗಾಗಲಿ ಏನು ತೊಂದರೆ ಆಗದೆ ಅಂತ ತಾಯಿ ಚಾಮುಂಡೇಶ್ವರಿ ಆ, ಕೇಳ್ಕೊಳ್ತಾ ನನಗೆ ಮಾತಾಡ್ಕೊಳ್ಳೋ ಅವಸರ ನಮಗೆ. ದಯವಿಟ್ಟು ನಮ್ಮ ಗ್ರಾಮದ ಗ್ರಾಮದಲ್ಲಿ ಅಂದರೆ ಗ್ರಾಮಗಳಲ್ಲಿ ಏನು ಆ, ವಿದ್ಯು- ವಿದ್ಯುತ್ ಕಂಬಕ್ಕೆ ಆ, ದನಗಳನ್ನ ಮತ್ತೆ ಆ, ಬಟ್ಟೆಗಳನ್ನ ಕಟ್ಟಾಕ್ತಾರೆ. ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ. ಏಕೆಂದ್ರೆ ಅದರಲ್ಲಿ ಯಾವ ರೀತಿ ವಿದ್ಯುತ್ ಪ್ರವಹಿಸುತ್ತೆ ಅಂತ ಯಾರಿಗೂ ತಿಳಿಯೋದಿಲ್ಲ. ದಯವಿಟ್ಟು ಅದನ್ನ ಈ ಈ ಪ್ರಚಾರದ ಮೂಲಕ ಅದನ್ನ ತಡೆಗಟ್ಟಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ತೀವಿ. ಸಹಾಯಕ ನಿರ್ವಾಹಕ ಅಭಿಯಂತರ ನಂಬರ್ ಇರುತ್ತೆ ಹಾಗೂ ನಮ್ಮ one nine one two number ಇರುತ್ತೆ. ಅದಕ್ಕೆ ಕರೆ ಮಾಡಿ ನೀವು ದೂರು ಕೊಟ್ರೆ ಅಲ್ಲಿಂದ ನಮಗೆ ಯಾವ ನಂಬರ್ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡ್ತಾರೆ. ಈ ಬೇರೆಯವರು ಯಾ ಯಾರು ಆ ಟೈಮಲ್ಲಿ ಇರ್ತಾರೋ ಅವ್ರಿಗೆ ಹೇಳಿ ಅದನ್ನ ಸಾಲ್ವ್ ಮಾಡ್ಕೊಡ್ತಾರೆ.